ಖೇಲೋ ಇಂಡಿಯಾ ಯೋಜನೆಯಡಿ ಸುಸ್ಥಿರ ಭವಿಷ್ಯಕ್ಕಾಗಿ ಬೈಸಿಕಲ್ ಮತ್ತು ವಿಶ್ವ ಬೈಸಿಕಲ್ ದಿನದ ಅಂಗವಾಗಿ ಚಾಮರಾಜನಗರದಲ್ಲಿ ಇಂದು ಬೈಸಿಕಲ್ ರ್ಯಾಲಿ ನಡೆಯಿತು. ಚಾಮರಾಜನಗರ ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಜಿಲ್ಲಾ ಪೊಲೀಸ್ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಜಿಲ್ಲಾ ಸಶಸ್ತ್ರ ಪೊಲೀಸ್ ಕೇಂದ್ರ ಸ್ಥಾನ ಆವರಣದಲ್ಲಿ ಚಾಮರಾಜನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಿಶಾನೆ ತೋರಿಸುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಮಾತನಾಡಿ, ಮಕ್ಕಳು ಹಾಗೂ ನಾಗರಿಕರ ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಹಿತದೃಷ್ಟಿಯಿಂದ ಮತ್ತು ಪರಿಸರ ಮಾಲಿನ್ಯ ತಡೆಗಟ್ಟುವ ನಿಟ್ಟಿನಲ್ಲಿ ಸೈಕಲ್ ಬಳಕೆ ಉತ್ತಮವಾಗಿದೆ. ತಂತ್ರಜ್ಞಾನ ಮುಂದುವರೆದಷ್ಟು ಮಕ್ಕಳಲ್ಲಿ ಪರಸ್ಪರ ಹೊಂದಾಣಿಕೆ, ಬೆಳವಣಿಗೆ ಸಮಸ್ಯೆ ತಲೆದೋರುತ್ತದೆ. ಇವತ್ತಿನ ದಿನಗಳಲ್ಲಿ ಮಕ್ಕಳು ಮನೆಯಿಂದ ಆಚೆ ಆಟೋಟ, ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳದೆ ಬರೀ ಟಿವಿ, ಮೊಬೈಲ್, ಇಂಟರ್ನೆಟ್ ಗೇಮ್ಸ್ ಇವುಗಳಲ್ಲೇ ಹೆಚ್ಚು ತೊಡಗಿಕೊಂಡಿದ್ದಾರೆ. ಇದರಿಂದ ಮಕ್ಕಳಲ್ಲಿ ಮಾನಸಿಕ ಹಾಗೂ ದೈಹಿಕ ದೌರ್ಬಲ್ಯ ಉಂಟಾಗುತ್ತದೆ ಎಂದು ಹೇಳಿದರು.
ಮತ್ತೆ ಸೈಕ್ಲಿಂಗ್ ಇದು ಮನುಷ್ಯನಿಗೆ ಮತ್ತೆ ಪ್ರಕೃತಿಗೆ ಎರಡಕ್ಕೂ ಕೂಡ ಪೂರಕವಾದಂಥದ್ದು. ನೋಡಿ, ನಾವು ಸೈಕಲ್ ಬಳಸೋದ್ರಿಂದ ಪರಿಸರ ಮಾಲಿನ್ಯವನ್ನ ಕೂಡ ಕಡಿಮೆ ಮಾಡ್ಬೋದು, ಮತ್ತೆ ನಮ್ಮ ಏನು ಫಿಸಿಕಲ್ ಆಕ್ಟಿವಿಟೀಸ್ಗಳು ಕೂಡ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಿಂದೆ ಎಲ್ಲ ಎಲ್ಲಿಗೆ ಹೋಗ್ಬೇಕು, ಮಾರ್ಕೆಟ್ಗೆ ಹೋಗ್ಬೇಕು, ಸ್ಕೂಲಿಗೆ ಹೋಗ್ಬೇಕು, ಬರ್ಬೇಕು ಅಂತಂದ್ರೆ ಎಲ್ಲ ಬರೀ ಸೈಕಲ್ಗಳನ್ನೇ ಬಳಸ್ತಾ ಇದ್ರು. ಆದ್ರೆ ಈಗ ಅದು ಮೋಟಾರ್ ಸೈಕಲ್ಗೆ ಶಿಫ್ಟ್ ಆಗಿ ನಿಂತಿದೆ. ಬಟ್ ಸ್ಟಿಲ್ ಸೈಕ್ಲಿಂಗ್ ಅಂತಕ್ಕಂಥದ್ದು ತುಂಬಾ ಒಳ್ಳೆ ವ್ಯಾಯಾಮ, ಅದು ಎಲ್ಲದಕ್ಕೂ ಪೂರಕವಾಗಿರ್ತಕ್ಕಂಥದ್ದು. ಅದನ್ನ ಪ್ರಮೋಟ್ ಮಾಡ್ಬೇಕು, ಆ ಒಂದು ಹವ್ಯಾಸವನ್ನ ಹೆಚ್ಚು ಮಾಡ್ಬೇಕು ಅಂತ ಅನ್ನೋ ಉದ್ದೇಶವನ್ನ ಈ ಸಮಾರಂಭ ಹೊಂದಿದೆ. ಇದನ್ನ ಆ ಈಗೇನು ಇಷ್ಟು ಜನ ಬಂದಿದ್ದೀರಿ, ನೆಕ್ಸ್ಟ್ ಸೈಕಲ್ ಜಾಥಾ ಇಟ್ಟಾಗ ಇಡೀ ಗ್ರೌಂಡ್ ತುಂಬಬೇಕು, ಅಷ್ಟು ಜನದ ಹತ್ರ ಸೈಕಲ್ ಇರ್ಬೇಕು, ಅಷ್ಟು ಜನ ಕೂಡ ಬರೋ ರೀತಿನಲ್ಲಿ ಆಗ್ಲಿ ಅಂತ ಹೇಳ್ತಾ ಎಲ್ರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಈ ಕಾರ್ಯಕ್ರಮದ ಶುಭಾಶಯಗಳನ್ನ ತಿಳಿಸ್ತಾ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಆಶಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಆಶಿತಾ. ನಾನು ಸಂತೆ ಮರಳಿಯಿಂದ. ನನಗೆ ಸೈಕಲ್ ರ್ಯಾಲಿ ಮಾಡಿ ತುಂಬಾ ಖುಷಿಯಾಗಿದೆ. ಯಾಕಂದ್ರೆ ನಮ್ಮ ಹೆಲ್ತ್ ಅನ್ನ ಚೆನ್ನಾಗಿಟ್ಟಿರುತ್ತೆ. ಮತ್ತೆ ಪೊಲ್ಯೂಷನ್ ಇಂದ ನಾವು ನಮ್ಮ ಕಂಟ್ರಿ, ನಮ್ಮ ಸ್ಟೇಟ್ ಆಗಿರ್ಬೋದು ಅಥವಾ ನಮ್ಮ ಕಂಟ್ರಿ, ನಮ್ಮ ದೇಶ ಎಲ್ಲಾನು ಕೂಡ ಕಾಪಾಡ್ಬೋದು. ಮತ್ತೆ ನಮ್ಮ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ನಾವೆಲ್ಲ ಇದ್ರಲ್ಲಿ ಭಾಗವಹಿಸಿ ತುಂಬಾ ಖುಷಿ ಪಟ್ಟಿದೀವಿ. ಮತ್ತೆ ಈ ಇದನ್ನ ಪಾರ್ಟಿಸಿಪೇಟ್ ಮಾಡೋದಕ್ಕೆ ನಮ್ಗೆ ಚಾನ್ಸ್ ಕೊಟ್ಟೋದಕ್ಕೆ ಎಲ್ಲಾರ್ಗು ಕೂಡ thank you.
Abhay Gupta. ನನ್ ನನ್ ಕೊಳ್ಳೇಗಾಲದಿಂದ ಬಂದಿರೋದು. ಸೈಕ್ಲಿಂಗ್ ಮ್ಯಾರಥಾನ್ಗೆ ಫುಲ್ ಕಂಪ್ಲೀಟ್ ಮಾಡಿದ್ದೆ. ಚೆನ್ನಾಗ ಚೆನ್ನಾಗಿತ್ತು.